ಅಕ್ಕ ನಮಸ್ತೆ.
ನಮಸ್ತೆ.
ನೀವು ಎಲ್ಲಿ ಗಿಲ್ಲಿ ನಟ ಏನೋ ಅಂದ್ರಿ ನೀವು ಅವಾಗ್ಲೇ?
ನಮ್ಮ ಏರಿಯಾದಲ್ಲೇ ಇರೋದು ಲಗ್ಗೆರೆ ಅಂತ ಹೇಳಿದ್ದು.
ಹೌದಾ? ನೀವು ಅವ್ರ ಅಕ್ಕಪಕ್ಕದ ಮನೆಯಲ್ಲ?
ಅಕ್ಕಪಕ್ಕ ಮನೆ ಅಲ್ಲ, ಅದೇ ಏರಿಯಾದಲ್ಲಿ ಇದ್ದಾರೆ ಲಗ್ಗೆರೆ ಅಂತ. ನಮ್ದು ಸುಂಕದಕಟ್ಟೆ.
ಹೌದಾ? ಹಾ,
ನಮ್ಮ ಮಕ್ಳು ಓದಿದ ಸ್ಕೂಲಲ್ಲಿ ಸ್ಕೂಲ್ಗೆ ಅವರು ಪ್ರತಿ ವರ್ಷ ಇದಕ್ಕೆ ಬರ್ತಾರೆ, ಸ್ಕೂಲ್ ಡೇಗೆ ಗೆಸ್ಟಾಗಿ ಬರ್ತಾರೆ ಅವರು.
ಓಕೆ, ಇದು ಗೆಸ್ಟ್ ಆಗಿ.
ಅವ್ರನ್ನ ಹತ್ರದಿಂದ ನೋಡಿದೀವಲ್ಲ, ಅವ್ರ ಕಾಮಿಡಿ ಸೆನ್ಸ್ ಇಷ್ಟ.
ಓಕೆ,
ಹಂಗಾಗಿ ಅವ್ರು ಮಾತಾಡೋದು ಇವಾಗಲೇ ಅಲ್ಲ, ಮೊದಲಿಂದನೂ ಅವ್ರನ್ನ ಯೂಟ್ಯೂಬಲ್ಲಿ ಫಾಲೋ ಮಾಡ್ಕೊಂಡು ಬರ್ತಾ ಇದ್ದೆ. ಅವ್ನು ಬಿಗ್ ಬಾಸ್ ಬರೋಕೆ ಮುಂಚೆಯಿಂದನೂ ನಾನು ನೋಡ್ತಾ ಇದ್ದೀನಿ ಅವ್ರನ್ನ ಫಾಲೋ ಮಾಡ್ತಾ ಇದ್ದೀನಲ್ಲ, ಹಾಗಾಗಿ ಇಷ್ಟ ಅಷ್ಟೇ.
ಎಸ್. ಅಲ್ಲ, ಹಾ ಹಾ,
ಅವ್ರ ಕಾಮಿಡಿ ಸೆನ್ಸೇ ನಂಗೆ ತುಂಬ ಇಷ್ಟ ಆಗೋದು.
ಹೌದು.
ಅದಕ್ಕೆ ಅವ್ರನ್ನ ಬಿಡದೆ ನಾವು ಬಿಗ್ ಬಾಸ್ ನೋಡೋದು, ಅವರಿಗೋಸ್ಕರ ಬಿಗ್ ಬಾಸ್ ನೋಡೋದು ನಾವು ಅದರಲ್ಲಿ.
ಅಲ್ಲಕ್ಕ, ಈಗ Ashwinigowda ಇದಾರಲ್ಲ, Ashwinigowda ಗಿಲ್ಲಿ ನಟ ಮತ್ತೆ ಇವರು rakshithashetty ಬಗ್ಗೆ ಯಾವಾಗ್ಲೂನು ಇದನ್ ಮಾಡ್ತಾ ಇರ್ತಾರಲ್ಲ, ಯಾಕೆ?
ನಂಗೆ Ashwinigowda ಒಂದು ಕ್ಯಾರೆಕ್ಟರ್ ಡಬಲ್ ಗೇಮ್ ಅನ್ಸುತ್ತೆ, ನಂಗೆ ಅವ್ರು ಇಷ್ಟ ಆಗಲ್ಲ.
ಯಾಕೆ ಡಬಲ್ ಗೇಮ್ ಅನ್ಸುತ್ತೆ ನಿಮ್ಗೆ?
ಒಟ್ಟಿನಲ್ಲಿ ಅವ್ರು ಅನ್ಸುತ್ತೆ ಆ ಥರ, ಹೆಂಗ್ ಬೇಕೋ ಹಂಗೆ ಟೈಮ್ಗೆ, ಆ ಟೈಮ್ಗೆ ಹೆಂಗ್ ಬೇಕೋ ಹಂಗೆ ಚೇಂಜ್ ಆಗ್ತಾರೆ ಅವರು.
ಹಾ.
ಅದು ನಂಗೆ ಇಷ್ಟ ಆಗಲ್ಲ Ashwinigowda ಅಷ್ಟೇ.
ಅಥವಾ ನಿಮ್ಗೆ ನಿಮ್
rakshithashetty ನನಗೆ ಆಕ್ಚುಲಿ ಇಷ್ಟ, ಯಾಕಂದ್ರೆ ಇರೋದು ಇದ್ದಂಗೆ ಓಪನ್ ಅಪ್ ಆಗಿ ಹೇಳ್ತಾಳಲ್ಲ ಅದಕ್ಕೆ.
ಅಲ್ಲ ಪಾಪ, ಈಗ ಗಿಲ್ಲಿ ನಟನ ಮತ್ತೆ ರಕ್ಷಿತಾ ಶೆಟ್ಟಿನ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದಾರಲ್ಲ Ashwinigowda ಅವರು ಅಂತ ಜನರ ಅಭಿಪ್ರಾಯ, ನಿಮ್ಗೇನು?
ಹಾ, ಯಾಕಂದ್ರೆ ಅವ್ರವ್ರ ಇದು ಅಭಿಪ್ರಾಯ ಅದು ಅಲ್ವಾ, ಟಾರ್ಗೆಟ್ ಅಂತ ಹೇಳಕ್ಕಾಗಲ್ಲ. ಎಲ್ಲರೂ ಅಲ್ಲಿ ಗೆಲ್ಲಕ್ಕೆ ಬಂದಿರೋದ್ರಿಂದ ಎಲ್ಲ ಟಾರ್ಗೆಟ್ ಮಾಡ್ತಾರೆ. ಅದನ್ನ ಮೀರಿ ಜನನ ರೀಚ್ ಆಗೋದೇ ಅವ್ರ ಉದ್ದೇಶ ತಾನೇ ಬಿಗ್ ಬಾಸ್ ಅಲ್ಲಿ ಅಷ್ಟೇ.
ಹೌದು,
ಒಟ್ನಲ್ಲಿ ಗಿಲ್ಲಿ ನಟ ಅದಕ್ಕೆ ಎಲ್ಲದಕ್ಕೂ ಇದೇನೋ ಬಡವ್ರ ಮಕ್ಳು ಬೆಳಿಬೇಕಂತ ಅದು ನಂಗೆ ಇಷ್ಟ ಅಷ್ಟೇ ತಾನೇ, ಅದಕ್ಕೆ ಇಷ್ಟ ಅಷ್ಟೇ.
ಬಡವರು. ಹೌದೌದು, ಓಕೆ. ಇನ್ನು ಕಾವ್ಯ ಕಾಕ್ರೋಚ್ ಅವ್ರ ಬಗ್ಗೆ ಏನು
ನಂಗೆ ಅವ್ರ ಬಗ್ಗೆ ಏನಿದಿಲ್ಲ, ಹೇಳೋವಷ್ಟು ಏನೂ ಇಲ್ಲ, ಹೇಳೋ
ಇಷ್ಟ ಆಗ ಹೇಳೋವಷ್ಟೇ,
ಅಕ್ಕ, ಈ ಸರಿ ಯಾರು ಗೆಲ್ಬೇಕು ಈ ಸರಿ ಬಿಗ್ ಬಾಸ್ ಅಲ್ಲಿ?
ಥರ ಏನಿಲ್ಲ.
ಹೇಳೋ ಲೆಕ್ಕಾಚಾರ
ಗಿಲ್ಲಿ ನಟನೇ ಗೆಲ್ಬೇಕು.
ಯಾಕೆ ಗಿಲ್ಲಿ ನಟ ಗಿಲ್ಲಿ ನಟ ನಿಮ್ಮ ಏರಿಯಾ ಅಂತನಾ ಅಥವಾ ಅವರು
ನಮ್ಮ ಏರಿಯಾ ಅಂತ ಅಲ್ಲ, ಅವ್ನ ಕಾಮಿಕ್ ಸೆನ್ಸ್ ಇಷ್ಟ, ಅದಕ್ಕೆ ಅವ್ನ್ ಗೆಲುವು.
ಅವ್ನು ಚೆನ್ನಾಗಿ ಒಳ್ಳೆ ಕಲಾವಿದ?
ಖಂಡಿತ ಕಲಾವಿದ ಅವರು, ಕಲೆಗಷ್ಟೇ ಬೆಲೆ ಕೊಡ್ತೀವಿ.
ಒಳ್ಳೆ ಕಲಾ. ಇನ್ನು ಮಲ್ಲಮ್ಮ, ಉತ್ತರ ಕರ್ನಾಟಕದ ಮಲ್ಲಮ್ಮ ಅವರು.
ನಂಗೆ ಅವ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ, ನಾನು ಹೇಳಕ್ ಏನು ಇಷ್ಟಪಡಲ್ಲ ಅಷ್ಟೇ.
ಹಾ ಹಾ,
ಈಗ ಈ ವಾರ ಯಾರು ಹೋಗ್ ಅಲ್ಲಿರೋರಲ್ಲಿ ಯಾರು ಸರಿಯಾಗಿ ಆಡಲ್ಲ ನಿಮ್ ಪ್ರಕಾರ?
ನನಗೆ ಕಾಕ್ರೋಚ್ ಹೋಗ್ಬಿಡ್ಬೇಕು.
ಹೋಗ್ಬಿಡ್ಬೇಕು. ಯಾಕೆ ಅವ್ರ ಕಂಡ್ರೆ ಅಷ್ಟೊಂದು ಭಯ ನಿಮ್ಗೆ?
ಭಯನೂ ಅಲ್ಲ ಏನೂ ಅಲ್ಲ ನಂಗೆ.
ಕೋಪ ಯಾಕೆ?
ಆದ್ರೆ ಆಕ್ಚುಲಿ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಾರೆ ಒಂದೇ ಸಲಿಗೆ, ಅದಕ್ಕೆ ಇಷ್ಟ ಆಗಲ್ಲ ಅವ್ರು.
ಚೆನ್ನಾಗಿ ಆಡಲ್ಲ ಅವರು, ಅವ್ರು ಹೋಗ್ಬೇಕು ಅಂತೀರ?
ಅವ್ರು ಹೋಗ್ಬೇಕು.
ಈಗ ನಿನ್ನೆ ರಾತ್ರಿ ನಡೆದಂತದ್ದು ಇದು ಪ್ರೆಸ್ ಕಾನ್ಫರೆನ್ಸ್ ಇಂದೆಲ್ಲ ನೋಡಿದ್ರ ತಾವು?
ಹಾ, ಕಾನ್ಫರೆನ್ಸ್ ಅಲ್ಲಿ ಅದು ನಂಗೆ ಇಷ್ಟನೇ ಆಗ್ಲಿಲ್ಲ ಅವ್ರು ಮಾಡಿದ್ದು.
ಅಲ್ಲ, ಈಗ ಅವ್ರು ಮಾತಾಡಿದ ರೀತಿ ಇಷ್ಟ ಆಯ್ತಾ? ಗಿಲ್ಲಿ ನೀನು ಸಿಲ್ಲಿ ಅದು ಇದು ಅಂತ ಏನೇನೋ ಹೇಳಿದ್ರು ಗಿಲ್ಲಿ ಬಗ್ಗೆ.
ಹಾ, ಅದೇ ಅದೇ ಇದೇ ಇಷ್ಟ ಆಗ್ಲಿಲ್ಲ. ಗಿಲ್ಲಿ ಅವ್ನಿಗೇನಿದೆಯಾ ಟ್ಯಾಲೆಂಟ್ ಅವ್ನಿಗೆ ಇದ್ದೇ ಇದೆ. ಇವ್ರೇನು ಕ್ಯಾರೆಕ್ಟರ್ ಕೊಡ್ಬೇಕು, ಸರ್ಟಿಫಿಕೇಟ್ ಕೊಡ್ಬೇಕಾಗಿಲ್ಲ.
ಆದ್ರೂನು ಸ್ಲಿಪ್ಪರ್ ಶಾಟ್ ಅಂತಾರಲ್ಲ, ಆತರ ಸುತ್ಕೊಂಡು ಹೊಡೆದ್ರು ಗಿಲ್ಲಿ ನಟ ಅಂತ ಅನ್ನಿಸ್ತಿಲ್ಲ.
ಹ್ಞೂ ಅನ್ನಿಸ್ತು. ಅವ್ರು ಇರೋದೇ ಸರಿ ಅಲ್ವಾ, ಅವ್ರು ಇರೋದೇ ಸರಿ ಅಲ್ವಾ, ಅದೇ ಇಷ್ಟ ಆಗಿದ್ದು ನನಗೆ.
ಅಕ್ಕ, ಎಲ್ಲೇ ಹೋದ್ರು ಕೂಡ ಗಿಲ್ಲಿ ಗೆಲ್ಬೇಕು ಗಿಲ್ಲಿ ಗೆಲ್ಬೇಕು ಅಂತಂದ್ರೆ ಯಾಕಕ್ಕ ಅಷ್ಟೊಂದು ಜನ ಅವ್ರ ಮೇಲೆ ಅಭಿಮಾನ?
ಓಕೆ, ಈಗ
ಇರೋದಂದ್ರೆ ಅವ್ನು ಗಳಿಸ್ಕೊಂಡಿರೋದು ಅದು ಅಭಿಮಾನ ಅಲ್ಲ, ಅದು ಎಲ್ಲರೂ ಅಭಿಮಾನ ಫಸ್ಟೇ ಗಳಿಸ್ಕೊಂಡಿರೋದಲ್ವಾ ಅದು. ಅದಕ್ಕೆ ಇಲ್ಲಾಂದ್ರೆ ಎಲ್ರು ಯಾಕೆ ಟಾರ್ಗೆಟ್ ಅವನ್ನೇ ಮಾಡ್ತಾರೆ ಅಂತಂದ್ರೆ ಅವ್ನು ಆ ಥರ ಇದಾನ, ಅದಕ್ಕೆ ಹಂಗೆ.
ಅಲ್ಲ, ಇನ್ನು ಉಳಿದವರೆಲ್ಲ ಎಂತೆಂತ ಕಲಾ,
ಅವನೇನ್ ಜನ ಎಲ್ಲ ಈಗಿಂದ ಫಾಲೋ ಮಾಡ್ತಿದಾರಾ?
ನೀವು ಒಬ್ರೇ ಅಲ್ಲ.
ಅವ್ನು ಯಾವಾಗ ಒಂದು ಯೂಟ್ಯೂಬ್ ಚಾನಲ್ ಬಂತಲ್ಲ ಅದು
ಏಯ್
ಅವಾಗಿಂದನೂ ಅವ್ನು ಇಷ್ಟ.
ಓಕೆ ಓಕೆ, ಈಗ ಅಂದ್ರೆ ನಿಮ್ ಪ್ರಕಾರ ಈ ವಾರ ಕಾಕ್ರೋಚ್ ಸುಧಿನ ಬಿಟ್ಟು ಬೇರೆಯವ್ರು ಹೋಗ್ಬೇಕು ಅನ್ಸಿದ್ರೆ ನಿಮ್ಗೆ ಯಾರು ಹೋಗ್ಬೇಕು?
ನಂಗೆ ಅವ್ರೊಬ್ರು ಜಾಸ್ತಿ ಅಲ್ಲಿ ಇರಬಾರ್ದು ಅನ್ನಿಸ್ತಾ ಇದೆ, ಹೋಗ್ಬಿಡ್ಬೇಕು
ಎಸ್, ಫಸ್ಟ್ ಹೋಗ್ಬಿಡ್ಬೇಕು.
ಅಕ್ಕ, ನಿಮ್ಗೂ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಆಸೆ ಇದೆ?
ಅನ್ಸುತ್ತೆ. ಇಲ್ಲ.
ಹೋಗಲ್ವಾ? ನೀವೊಬ್ರೇ ಬೇಡ ಅಂತ ಅಂದ್ರೆ
ನಾರ್ಮಲ್ ಆಗಿರೋದ್ ನಾವು ಸೇರಿಸ್ಕೊಳ್ಳೋದೇ ಇಲ್ಲ, ಅದು ಗೊತ್ತಾ ನಿಮ್ಗೆ?
ಅಲ್ಲ ಅಲ್ಲ ಅಲ್ಲ, ಆ ತರ ಏನಿಲ್ಲ.
ನಾನು ಸಾಮಾನ್ಯ ಮನುಷ್ಯನವ್ರು ಎಲ್ಲಿ ಸೇರಿಸ್ಕೋತಾರೆ? ಸೇರಿಸ್ಕೊಳ್ಳಲ್ಲ.
ಟ್ಯಾಲೆಂಟ್ ಇರೋ ಪ್ರತಿಯೊಬ್ರು ಸೇರಿಸ್ಕೊಂತೀವಿ ನಾವು ಅಂತ.
ನಮ್ಗೆ ಏನ್ ಟ್ಯಾಲೆಂಟ್ ಇದೆ ಅಂತ ಸೇರಿಸ್ಕೋತಾರೆ? ಅವ್ರು ಸೇರಿಸ್ಕೊಳ್ಳಲ್ಲ.
ನಿಮ್ಗೇನು ಇಲ್ವಾ ಟ್ಯಾಲೆಂಟ್?
ನನಗೆ ಗೊತ್ತಿಲ್ಲ.
ಅದ್ಭುತವಾಗಿ ಮಾತಾಡ್ತಾ ಇದ್ದೀರಲ್ಲ.
ಮಾತಾಡಿ ಎಲ್ಲರೂ ಆಡ್ತಾರೆ.
ಈಗ ಜಾನ್ವಿ ಮಾತಾಡುತ್ತಾನೆ ತಾನೇ ಫೇಮಸ್ ಆಗಿರೋದು. ರಕ್ಷಿತಂಗ್ ಮಾತಾಡೋದಕ್ ಏನು ಮಾತಾಡ್ತಾ ಮಾತಾಡ್ತಾನೆ ತಾನೆ.
ಮಾತಾಡೋ ಕನ್ನಡ ಬರಲ್ಲ ಅಷ್ಟೇ, ಬಟ್ ಟ್ಯಾಲೆಂಟೆಡ್ ಇದ್ದಾಳೆ ಅವಳು, ಇಲ್ಲ ಅಂತಲ್ಲ. ಅವಳಿಗೆ ಸೆನ್ಸ್ ಇದೆ ತಾನೇ, ಸೆನ್ಸಿಬಲ್ ಆಗಿ ಮಾತಾಡ್ತಾಳೆ ತಾನೇ ರಕ್ಷಿತಾ ತಾನೇ.
ಓಕೆ
ಹ್ಞೂ
ಓಕೆ, ಕಡೆದಾಗಕ್ಕ ಈಗ ಈ ಒಂದು ಬಿಗ್ ಬಾಸ್ ಸೀಸನ್ ಅಲ್ಲಿ ಗಿಲ್ಲಿ ನಟನ ಹೊರತುಪಡಿಸಿದ್ರೆ ಇಲ್ಲ ಇವರು ಗೆಲ್ಲೋದಕ್ಕೆಲ್ಲ ಅರ್ಹರಿದ್ದಾರೆ ಅಂತ ಅನ್ನುವಂತ ಧ್ರುವನ್ ಚೆನ್ನಾಗ್ ಆಡ್ತಾ ಇದಾರೆ.
ಹ್ಞೂ ಹಾಂ, ಧ್ರುವಂತು ಧ್ರುವಂತ್ ಚೆನ್ನಾಗಿ ಮಾತಾಡ್ತಾರೆ.
ಧ್ರುವನ್ ಎಲ್ಲಿ ಕಾಣಿಸ್ತಾ ಇಲ್ಲ ಅಂತ ಇದಾರಲ್ಲ.
ಕಾಣಿಸ್ತಾ ಇಲ್ಲ, ಬಟ್ ಅವನು ಸೈಲೆಂಟ್ ಆಗಿ ಆಟ ಆಡ್ತಿದ್ದಾನೆ. ಬಟ್ ಅವನಿಗೆ ಮಾತಾಡೋಕೆ ಇದು ಚೆನ್ನಾಗಿದೆ. ನಂಗೆ ಧ್ರುವಂತ ನೆಕ್ಸ್ಟ್ ಬಿಟ್ರೆ.
ಈಗ ಧ್ರುವನ್ ಅವರು ಮತ್ತೆ ರಂಜಿತ್ ತ್ರಿವಿಕ್ರಮ್ ಅಂತ ಇದ್ರು ಗೊತ್ತಾ ಆ ಸೀಸನ್ ಅಲ್ಲಿ?
ಹಾಂ, ಗೊತ್ತು ಗೊತ್ತು, ಹಾಂ ನೋಡಿದ್ದೀನಿ.
ಸೊ ರಂಜಿತ್ ತ್ರಿವಿಕ್ರಮ್ಗೆ ಧ್ರುವನ್ನ ಹೋಲಿಸ್ತಾ ಇದಾರೆ, ನಿಮ್ಗೇನ್ ಅನ್ಸುತ್ತೆ?
ಏನಿಲ್ಲ, ಅವರೇ ಬೇರೆ ಇವರೇ ಬೇರೆ, ಅವರೇ ಬೇರೆ.
ಇವರೇ ಬೇರೆ ಅವರೇ
ಅಕ್ಕ, ಈಗ ಈ ಸತೀಶ್ ಅವ್ರನ್ನ ಹೊರಗಡೆ ಕಳ್ಸ್ಬಿಟ್ಟಿದ್ದಾರೆ 3 ಜನರ ಅದ್ರಲ್ಲಿ, ಏನು ಯಾಕಕ್ಕ?
ಹೋಗ್ಲಿ ಬಿಡಿ, ಪರವಾಗಿಲ್ಲ. ಅವ್ರಿಗೇನು ಅಷ್ಟೊಂದು ಟ್ಯಾಲೆಂಟ್ ಇರಲಿಲ್ಲ, ಹೋಗ್ಲಿ.
ಅಲ್ಲ, ಟ್ಯಾಲೆಂಟ್ ಇಲ್ಲದೆ ಬಿಗ್ ಬಾಸ್ ಕರ್ಕೊಂಡಿದ್ದಾರೆ.
ಅಲ್ಲ, ಈಗ 100 ಕೋಟಿ ನಾಯಿನ
ಅವನೇನೋ ನಾಯಿ ಚೆನ್ನಾಗಿ ಇದು ಮಾಡಿದಾನೆ ಅಂದ್ರೆ ಅದು ಬಿಟ್ಟರೆ ಅವ್ನಿಗೆ ಯಾವ ಟ್ಯಾಲೆಂಟ್ ಇರಲಿಲ್ಲ,
ಟ್ಯಾಲೆಂಟ್.
ಅಲ್ಲ, ಅದು ಒಂದು ಸಾಧನೆ ಅಲ್ವಾ ಅಕ್ಕ?
ಸುಮ್ಮನೆ ಇರಿ.
100 ಕೋಟಿ ನಾಯಿ
ಏನೋ ಇರ್ಬೋದೇನೋ, ಬಟ್ ನಮ್ಗೆ ಅದೇನು ಸಾಧನೆ ಅನ್ಸಲ್ಲ.
ಹಂಗಾರೆ ಅವ್ರು ಹೋಗಿದ್ದೆ ಸರಿ ಅಂತೀರಾ?
ನಮ್ಗೆ ಅದು ಸರಿ.
ಓಕೆ ಅಕ್ಕ, thanks.
ಸರಿ.
And first thanks, I think, ನಮ್ಮ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಸರ್ಗೆ ಹೇಳಲೇಬೇಕು, because ನಾವು ಅವ್ರನ್ನ ಟ್ರೇಲರ್ ಲಾಂಚ್ಗೆ ಇನ್ವೈಟ್ ಮಾಡಿದಾಗ ಅವ್ರು ನಮ್ಮನ್ನ ಗ್ರೀಟ್ ಮಾಡೋ ರೀತಿ ನಮ್ಮನ್ನಾಗ್ಲಿ ನಮ್ಮ ಸಿನಿಮಾಗಾಗ್ಲಿ ತುಂಬಾ ಖುಷಿ ಆಯ್ತು. ಮತ್ತೆ ಅವರು ಒಂದೇ ಮಾತಲ್ಲಿ Present ಮಾಡ್ಬೋದಾ ಸರ್ ಅಂತ ಸರ್ ಒಂದ್ಸಲ ಕೇಳುವಾಗ ತಕ್ಷಣ ಒಪ್ಕೊಂಡಿದ್ರು.
Yes, cancel.
So today he's standing as a backbone for a film, which is a huge deal for me, for all of us, because ತುಂಬಾ ಸಲ ಏನಾಗುತ್ತೆ, ಸಣ್ಣ ಸಿನಿಮಾ ಅಂತ ಅದು ನೆಗ್ಲೆಕ್ಟ್ ಆಗ್ಬಿಡುತ್ತೆ, ಜಾಸ್ತಿ ಜನರಿಗೆ ತಲುಪಕ್ ಆಗಲ್ಲ. ಬಟ್ ಈ ತರ ಒಂದು ದೊಡ್ಡ ಹೆಸರು ಅದಕ್ಕೆ ಜಾಯಿನ್ ಆಗುವಾಗ ಇನ್ನಷ್ಟು ಕಣ್ಗಳು ನಮ್ಮ ಸಿನಿಮಾ ಕಡೆ ನೋಡ್ತಾರೆ. ಸೊ ಅದಕ್ಕೆ thank you so much, Srimurali sir. And coming to Belli Chukki Halli Hakki, ಈ ಸಿನಿಮಾ ನನಗೆ ಅರೌಂಡ್ 2 ಇಯರ್ಸ್ ಮುಂಚೆ ಮಹೇಶ್ ಸರ್ ನರೇಶನ್ ಕೊಟ್ಟಿದ್ರು. ಸೊ ನನ್ನ ಫಸ್ಟ್ ಥಾಟ್ ವಾಸ್, ಓ, ಎಷ್ಟು ಡಿಫ್ರೆಂಟ್ ಆಗಿದೆ ಅಲ್ವಾ, ಈ ತರ ಕಥೆ ನಾನಂತೂ ಕೇಳಿರ್ಲಿಲ್ಲ. ಆ್ಯಂಡ್ ನನಗೆ ನನ್ನ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು. ತುಂಬಾ ಸಾಫ್ಟ್, ಸೆನ್ಸಿಬಲ್, ಮೆಚೂರ್ಡ್ ಆ ಥರ. ಮತ್ತೆ ನಾನು ಮುಂಚೆ ಮಾಡಿರೋ ಸಿನಿಮಾಯಿಂದ ತುಂಬಾ ಡಿಫ್ರೆಂಟ್ ಅಂತ ಅನಿಸ್ತು. ಮುಂಚೆ ಮಾಡೋ ಸಿನಿಮಾದ್ರಲ್ಲಿ ತುಂಬಾ ಲೌಡ್ ಆಗಿ, ಲೈಕ್ ಪೆಪೆಯಲ್ಲಿ ತುಂಬಾ ಲೌಡ್ ಆಗಿತ್ತು, KTM ಅಲ್ಲಿ ಬೇರೆ ತರ ಇತ್ತು. ಬಟ್ ಬೆಳ್ಳಿ ಚುಕ್ಕಿ ಹಳ್ಳಿ ಹಕ್ಕಿಯಲ್ಲಿ ತುಂಬಾ ಸೈಲೆಂಟ್ ಆಗಿ ಅವರು ಏನು ಯೋಚನೆ ಮಾಡ್ತಾರೆ ಅದು ಯಾರಿಗೂ ಗೊತ್ತೇ ಆಗಲ್ಲ, ಯಾಕಂದ್ರೆ ಅವರು ಎಲ್ಲದನ್ನು ಮನ್ಸಲ್ಲೇ ಇಟ್ಕೋತಾರೆ. ಸೊ ತುಂಬಾ ಖುಷಿ ಆಯ್ತು ಈ ಕ್ಯಾರೆಕ್ಟರ್ ನಿಭಾಯಿಸಕ್ಕೆ. Mahesh sir, thank you so much for seeing Kavitha in me. And it's a great You directing, acting and producing, I am sure it was not an easy job. But ಇನ್ನೊಂದು ವಿಷಯ ಏನು ಇಷ್ಟ ಆಯ್ತಂದ್ರೆ, ನಿಮ್ಮ ಕ್ಯಾರೆಕ್ಟರ್ನ ನೀವು ಓ ಅಯ್ಯೋ ಪಾಪ, ನನಗೆ ಎಲ್ಲರೂ ಓ ಪಾಪ ಅಂತ ಆ ಥರ ಟ್ರೀಟ್ ಮಾಡಬೇಕು ಅಂತ ತೋರಿಸಿಲ್ಲ. You have shown it very positively and very like a normal person, and ಅದನ್ನ ತುಂಬ ನಾರ್ಮಲ್ ಮಾಡೋಕ್ಕೆ ಟ್ರೈ ಮಾಡಿದ್ದೀರಾ. I think we have achieved it. I really hope ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ. And working with Ravi sir, Veena ma'am, Jahangir sir, ನಾನು ಎಷ್ಟು ಸಲ ಒಂದ್ಸಲ ರಿಹರ್ಸಲ್ ಮಾಡೋಣ, ಒಂದ್ಸಲ ರಿಹರ್ಸಲ್ ಮಾಡೋಣ ಅಂದಾಗ ಒಂದ್ಸಲನೂ ಇಲ್ಲ ಅಂದಿಲ್ಲ. ಆ್ಯಂಡ್ ಕಂಪ್ಲೀಟ್ ಸಪೋರ್ಟ್ ಆಗಿದ್ರು. ನನ್ನ ಲ್ಯಾಂಗ್ವೇಜ್ ಸ್ವಲ್ಪ ಕಟ್ ಆದ್ರೂ ಅವರು ಏನು problem, I hope you did not have any problem with it, and complete support ಆಗಿದ್ರು. So and the entire team of Billi Chukki Halli Hakki, I am sorry I can't mention everyone, but ಎಲ್ರಿಗೂ it would have not been possible without even a single person ನೀವು ಇಲ್ಲ ಅಂದ್ರೆ. So thank you so much everyone. ಈ ಶೂಟ್ ಎಕ್ಸ್ಪೀರಿಯನ್ಸ್ನ ತುಂಬಾ ಫನ್ ಆಗಿ, ತುಂಬಾ ಖುಷಿ ಖುಷಿಯಾಗಿ ಮಾಡ್ಕೊಟ್ಟಿದ್ದೀರಾ. I think this is the most fun I had on set. So thank you all my five wonderful women. Ramya, Bhavika, sorry ಸ್ವಲ್ಪ ಬಯಸ್ಡ್ ಆಗಿದ್ದೀನಿ, ಆಂಚಲ್, ಹೇಮಾ. ಅಂದ್ರೆ ನಾನು ಇಷ್ಟು ಜನ ಹೆಣ್ಮಕ್ಳು ಬಿಹೈಂಡ್ the camera ನಾನು ಯಾವ ಯಾವ ಸೆಟ್ಟಲ್ಲೂ ನೋಡಿಲ್ಲ. ಅದಕ್ಕೆ ನಾನು ಪದೇ ಪದೇ ಇದು ಹೇಳ್ತಾ ಇರ್ತೀನಿ. ನನಗೆ ತುಂಬಾ ಖುಷಿ ಆಯ್ತು. And all wonderful talented women, thank you so much. It was great working with all of you. ನಮ್ಮ camera department, direction department, art, music, ನೀವು ಸಿಂಗರ್ಸ್, ನಾವು ಇಲ್ಲಿ ಕೂರುವಾಗಲೇ you guys are so damn good. My God, I wish I had at least 1% of talent that you have in singing. <laughs> So yeah, thank you so much. I really hope ನಿಮ್ಗೆ ಎಲ್ರಿಗೂ ನಮ್ಮ ಟ್ರೇಲರ್ ಇಷ್ಟ ಆಗಿದೆ ಅಂತ. ಸೊ ಅಕ್ಟೋಬರ್ 24 ಇಂದ ಬಿಳಿ ಚುಕ್ಕಿ ಹಳ್ಳಿ ಹಕ್ಕಿ ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ.